ರಾಕಿ ರಾಕಿ ಬಾಯ್. ಜಸ್ ಇವನು ಕರುಣೆಯಿಂದ ಬಂದ ಜನಸಾಗರಕ್ಕೆ ಪ್ರೀತಿಯ ರಾಖಿ. ಈ ಕಲಿಯುಗದ ಕಣ್ಗಾವಲಲ್ಲಿ ಕೊಂಡ ಬಂಡ ಪುಂಡರಿಗೆ ನಾನೇ ರಾಕಿ ಬಾಯ್. ದಟ್ಟವಾದ ಅಡವಿಯಲ್ಲಿ ಮರಳುಗಳು ಒಂದಕ್ಕೊಂದು ಗರ್ಜಿಸಿದಾಗ ಸುತ್ತಿದ ಬೆಂಕಿಯಂತೆ ಬಹು ದಿನದಿಂದ ಜನ್ನ ಒಡಲಿನಲ್ಲಿ ದಗ ದಗ ದಗನೆ ದಹಿಸುತ್ತಿರುವ ಬೆಂಕಿಯನ್ನ ಶಮನ ಮಾಡಿಕೊಳ್ಳಲೆಂದೇ ಸಂಚುತನದಿಂದ ನಡೆಸುತ್ತಿರುವ ಕಾರ್ಯಗಳೇ ಈ ಕಳ್ಳತನ, ಕಪಟತನ, ಕಾಮುಕತನ. ಗ್ರಹಗಳು ಸೂರ್ಯನ ಸುತ್ತಲೂ ದೀರ್ಘ ಪ್ರದಕ್ಷಿಣೆ ಹಾಕಿದರೆ ಈ ರಾಖಿ ಹಣ ಅಂತಸ್ತನ್ನ ಲೂಟಿ ಮಾಡಿದವರ ಜೊತೆಗೆ ಪ್ರಯಾಣ ಬೆಳೆಸಿ ಅವರ ಜೊತೆಗೆ ಬೆಣ್ಣೆಯಂತೆ ನಟನೆ ಮಾಡಿ ಅವರಿಗೆ ಸುಣ್ಣ ತಿನ್ನಿಸಿದಾಗಲೇ ಈ ಕಲಿಯುಗದ ಖಳನಾಯಕನ ಸನ್ನಿವೇಶಕ್ಕೊಂದು ಮರ್ಯಾದೆ. ಹೇ! ಸಹೋದರಿಯರು ತನ್ನ ಸಹೋದರಿಗೆ ಕಟ್ಟಿದ ರಾಖಿಗೆ ಎಷ್ಟು ಮಹತ್ವವಿದೆಯೋ ಹಾಗೆ ಕೂಡ ಈ ಕಲಿಯುಗದಲ್ಲಿ ಈ ರಾಖಿಗೂ ಅಷ್ಟೇ ಮಹತ್ವವಿದೆ. ಹೇ! ಯಾಕಂತಂದ್ರೆ ಈ ರಾಖಿ ಬರೀ ರಾಖಿಯಲ್ಲ, ಮನಸ್ಸು ಮಾಡಿದೆ ಗಗನಕ್ಕೇರುವ ಗಂಡ ಗರುಡ.
ಇವನು ಈ ಊರಿಗೆ ಕಾಲಿಟ್ಟಾಯ್ತು. ಇನ್ ಮುಂದೆ ಇವನ ಮಹತ್ವವೇನು ಅಂತ ಹಂತ ಹಂತವಾಗಿ ತೋರಿಸ್ಕೊಡ್ತಾನೆ. Just wait and see. Goodbye.